ತೊಂದರೆಗಳಾದರೆ ನನಗೆ ಇನ್ಫಾರ್ಮ್ ಮಾಡಬೇಕು ಫಸ್ಟ್. ನೀವು ಇಲ್ಲಿ ಬಂದು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಲ್ಲ.
ನಾನು ಟೈಮ್ ವೇಸ್ಟ್ ಮಾಡುದಿಲ್ಲ ಸರ್.
ಅಲ್ಲಲ್ಲ, ನನಗೆ ಹೇಳ್ರಿ ನೀವು ಸುಮ್ಮನೆ.
ನೀವು ಹಾಗೆ ಸುಮ್ಮನೆ ಹೇಳಿ ಮಾತಾಡಬೇಡಿ.
ಅಲ್ಲ, ನೀವು ಹೇಳಬೇಕಾ ಬೇಡವಾ?
ನೀವು ರಿಯಾಲಿಟಿ ನೋಡಿ ಮಾತಾಡಿ. ನೀವು ನೀವು ಸುಮ್ಮನೆ ಹೇಳುದಲ್ಲ, ಸುಮ್ಮನೆ ಹೇಳುದಲ್ಲ.
ನೀವು ನೀವು ಈಗ ನೀವು ಅಲ್ಲ, ನೀವು ಹೇಳ
ಇವರು ಪ್ರಯೋಜನ ಇಲ್ಲ ಅಂತ ಸುಮ್ಮನೆ ಹೇಳುದಲ್ಲ, ನೀವು ನೋಡಿ ಮಾತಾಡಿ ಸರಿ.
ಅಲ್ಲ, ನೀವು ಹೇಳಬೇಕಲ್ಲ. ನೀವು ಯಾಕೆ ಹೇಳಿಲ್ಲ ಇಷ್ಟೊಳಗೆ? ಏನ್ ನೋಡಿ ಹೇಳ್ಬೇಕು ನಿಮಗೆ?
ಅಲ್ಲ, ಇದು ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಬರ್ತದೆ ಅಂತೇಳಿ ಅದು ಕಾಮನ್ ಸೆನ್ಸ್.
ಏನ್ ನೋಡಿ ಹೇಳ್ಬೇಕು? ನೀವು ನೀವು ಹೇಳ್ಬೇಕಾ ಬೇಡವಾ? ಅಲ್ಲ, ನೀವು ಹೇಳ್ಬೇಕಾ ಬೇಡವಾ?
ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಬರುದು ಅದು common sense ಗೊತ್ತುಂಟು ಎಲ್ಲರಿಗೂ.
ಕರೆಕ್ಟ್, ಕಾಮನ್ ಸೆನ್ಸ್ ಅಂದ್ರೆ ಜೀವ ಜೀವ ಬಳಸ ಬದುಕಲಿಕ್ಕೆ ಇರುವುದು.
ಹಾ, ಎಲ್ಲರಿಗೂ ಗೊತ್ತಿದೆ ಅದು, ಎಲ್ಲರಿಗೂ ಗೊತ್ತಿದೆ. ಮತ್ತೆ ಎಲ್ಲರಿಗೂ ಗೊತ್ತಿದೆ.
ನಿಮಗೇನು ಆಟ ಆಡ್ಲಿಕ್ಕೆ ಇಲ್ಲಿ ಮಾಡುವುದಲ್ಲ.
ನಾನೇನು ಆಟ ಆಡ್ಲಿಲ್ಲ ಇಲ್ಲಿ, ನಾನೇನು ಆಟ ಆಡ್ಲಿಲ್ಲ.
ಮತ್ತೆ ನೀವು ಆಟ ಆಡೋದೆ ನೀವು ಮತ್ತೆ ನೀವು ಹೇಳ್ಬೇಕಲ್ಲ. ನೀವು ನನಗೆ ನೀವು ಇನ್ಫಾರ್ಮ್ ಮಾಡ್ಬೇಕಾ ಬೇಡವಾ?
ನಾನು.
ಸರ್, ಒಮ್ಮೆ ತಾವು ಅಲ್ಲಿ ಬಿಲ್ಡಿಂಗ್ ನೋಡ್ಬೇಕು sir.
ಇನ್ಫಾರ್ಮ್ whether you inform me. ನೀವು ನನ್ನ ಹತ್ರ ಬಂದು ಇನ್ಫಾರ್ಮ್ ಮಾಡಿದ್ರಾ? Don't talk.
ಇವತ್ತು ಬೆಳಿಗ್ಗೆ ಎರಡು ಇವತ್ತು ಬೆಳಿಗ್ಗೆ ಎರಡು ಸ್ಟೂಡೆಂಟ್ಸ್ ದಮ್ಮು ಕಟ್ಟಿ ಕೆಮ್ಮು ಬಂದು ನಮ್ಮ ಎದುರು ಬಂದಿದ್ದಾರೆ.
ಏ, ಇವತ್ತು ಬೆಳಿಗ್ಗೆ ಬಿಡಿ. ಈ ಮಕ್ಕಳಿಗೆ ಇವತ್ತು you don't talk. I don't talk, I say.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
I am telling, don't talk. ನೀವು ನೀವು ಅಷ್ಟು ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಆಗಿದ್ರೆ ನೀವು ನನ್ನ ಹತ್ರ ಬಂದು ಹೇಳ್ಬೇಕಿತ್ತು. ಹೇಳಿದ್ರ ನೀವು?
ಪ್ರತಿದಿನ ನಾವು ಸ್ಟೂಡೆಂಟ್ಸ್ ಅನ್ನು ಹಾಸ್ಪಿಟ್ಲಿಗೆ ಕಳಿಸ್ತಾ ಇದ್ದೇವೆ.
ಅಲ್ಲ, ನೀವು ನನ್ನ ಹತ್ರ ಬಂದು ಇನ್ಫಾರ್ಮ್ ಮಾಡಿದ್ರ?
ವೀಸಿಂಗ್ ಆಗಿ ವೀಸಿಂಗ್ ಬಂದು ನನಗೆ ಗೊತ್ತಿಲ್ಲ.
ಏ, ಏನ್ ಮಾತಾಡ್ದೆ? ನೀವು ನನ್ನ ಹತ್ರ ಇನ್ಫಾರ್ಮ್ ಮಾಡಿದ್ರ ಅಂತ ಕೇಳಿದ್ದು.
ನಾನು ನಿಮ್ಮ ಹತ್ರ ಡ್ಯೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೇವೆ.
I am asking you whether you inform me.
ಯಾವುದು ಪ್ರತಿದಿನ Student ನೀವು ಕೊಡ್ಲಿಲ್ವಾ?
Whether you are inform me. No no stop it.
Writing ಅಲ್ಲಿ ಕೊಡ್ಲಿಲ್ವಾ? ಸ್ಟೂಡೆಂಟ್ಸ್ ನೋಡಿ, ಇವತ್ತು ಆ ಸ್ಟೂಡೆಂಟ್ಸ್ ಎಲ್ಲಿದ್ದಾರೆ?
ಅಲ್ಲ ಸರ್, ನಿಮಗೆ ಮಕ್ಕಳ ಬಗ್ಗೆ
wheezing ಬಂದವರು
ಏ, what are you talking? I say I am asking you whether you are inform me.
ನಿಮಗೆ ಮಕ್ಕಳ ಬಗ್ಗೆ ಕಾಳಜಿ ಇದ್ರೆ ನೀವು ಎಮ್ ಎಲ್ ಎಗೆ ಒಂದು ಕಾಲ್ ಆದ್ರೂ ಮಾಡ್ತಿದ್ರಿ.
No no ಇದನ್ನು ಮಾಡ್ಬೇಕಾ?
ಇಷ್ಟೇ ಹತ್ತಿರ ಎಮ್ ಎಲ್ ಆಫೀಸ್ ಇರುವಾಗ ಬಂದು ಹೇಳ್ಬೋದಿತ್ತಲ್ಲ.
ಗೂಡ್ಸ್ಬೇಕಾ?
ಈಗ ಸರ್, ಒಂದು ನಿಮಿಷ, ತಾವು ಒಮ್ಮೆ ಬಂದು ನೋಡ್ಬೋದಲ್ಲ,
ಅದು ಸರ್,
ಏ ವೈ, ಈಗ
ಪರಿಸ್ಥಿತಿ
ಮಾಡ್ತಾ ಇದ್ದೀರಿ ಅಷ್ಟೇ.
ನಿಮಗೆ ಜೂ ಆಗಿದ?
ನೋಡ್ಬೋದಲ್ಲ,
ಇಷ್ಟು ಹತ್ತಿರ ಎಮ್ ಎಲ್ ಆಫೀಸ್ ಇರುವಾಗ ಇದ್ದೀರಿ ಅಷ್ಟೇ, ಬೇರೆ ಹೇಳ್ಬೋದಿತ್ತಲ್ಲ.
ಈಗ ನೀವು ಜೂ ಆಗಿದ? ಈಗ ನೀವು ಜೂ ಆಗಿ Don't talk, stop it.
ಪರಿಸ್ಥಿತಿಗೆ ನೋಡ್ಬೇಕಲ್ಲ ಸರ್.
ಏನು ಪರಿಸ್ಥಿತಿ?
ಸರಿ, ನಾನು ಮಾತಾಡೋದಿಲ್ಲ, ನಾನು ಮಾತಾಡೋದಿಲ್ಲ.
ಸರ್, ಅವರು ಮಕ್ಕಳನ್ನ ಇಟ್ಟು ರಾಜಕೀಯ ಮಾಡ್ತಾ ಇದ್ದಾರೆ ಮಕ್ಕಳ ಬಗ್ಗೆ ಕಾಳಜಿ ಇದ್ರೆ ನೀವು ಎಮ್ ಎಲ್ ಎಗೆ ಒಂದು ಕಾಲ್ ಆದ್ರೂ
ಕಾಳಜಿ ಇದೆ ನಮಗೆ, ಮಕ್ಕಳ ಬಗ್ಗೆ
ಹೌದು.
ಮಾಡ್ತಿದ್ರಿ.
ಕಾಳಜಿ ಇರೋದ್ರಿಂದ ನಾನು ಮಾತಾಡೋದಿಲ್ಲ.
ಇಷ್ಟು ಹತ್ತಿರ ಆಫೀಸ್ ಇತ್ತು.
ತಾವೇ ಬಂದು ನೋಡಿ ಜಡ್ಜ್ ಮಾಡಿ ಅಷ್ಟೇ.
ಅಲ್ಲಲ್ಲ, ಅವರು ಬಂದು ನೀವು ನೋಡಿ, ಒಂದು ನನಗೆ ಇನ್ಫಾರ್ಮೇಶನ್ ಕೊಡಬೇಕಿತ್ತು. ಇವರು ವೆಲ್ಫೇರ್ ಆಫೀಸರ್ ಒಪ್ತೇನೆ, ಇವರು ಪ್ರಿನ್ಸಿಪಾಲ್ ಸರ್ ನನಗೆ ಬಂದು ಹೇಳುದು, ಆಯ್ತು ಸರ್, ಇಲ್ಲಿ ಡಸ್ಟ್ ಇದೆ, ಇಲ್ಲಿ ತೊಂದರೆ ಇದೆ, ನೀವು ಇದನ್ನು ಕ್ಲೀನ್ ಮಾಡಿ ಕೊಡಬೇಕು, ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಬೇಕಿತ್ತು. ಅದು ಮಾಡಿ ನಾವು ಮಾಡೋದಿದ್ರೆ I accept, I agree, I am responsible for this. ನಾವು I am not responsible, you are responsible. Please take care. ಮಕ್ಕಳೇ, ನೀವು ಹೋಗಿ ಮಕ್ಕಳ, ನಾವು ಅಲ್ಲಿ ಕ್ಲೀನ್ ಮಾಡಿಕೊಡ್ತೇವೆ, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತೇವೆ. ನೀವು ಅಲ್ಲಿ ಡಯಾಲಿಸಿಸ್ ನೀವು ಬೇಡ ಅಂತ ಈಗಲೇ ಹೇಳಿದರೆ ನಾವು ಸ್ಟಾಪ್ ಮಾಡ್ತೇವೆ. ನೀವು ಹ್ಯುಮ್ಯಾನಿಟಿ ಕನ್ಸಿಡರೇಷನಲ್ಲಿ ನೀವು ರಾತ್ರಿ ಕೆಲಸ ಮಾಡಿ ಹಗಲು ನಮಗೆ ಕ್ಲೀನ್ ಮಾಡಿ ಕೊಡಿ ಅಂತ ಹೇಳಿದ್ರೆ ಅದನ್ನು ಕ್ಲೀನ್ ಮಾಡಿ ಕೊಡ್ತೇವೆ. ಒಂದು ಆ, ಧೂಳು ಮಾ- ಹೋಗುವಂಥ ಕೆಲಸಗಳೆಲ್ಲ ಆಗಿದೆ, ಸಾರಣೆ ಕೆಲಸಗಳು ಮಾತ್ರ ಇದೆ, ಅದನ್ನು ರಾತ್ರಿ ಮಾಡ್ತಾರೆ. ಒಂದು ಮೂವತ್ತೆರಡು ಜನರಿಗೆ ಜೀವ ಕೊಡುವಂಥ ಕೆಲಸಗಳು ಆಗ್ತದೆ.